ನಮಸ್ಕಾರ ವೀಕ್ಷಕರೇ, ಬನ್ನಿ ಇವತ್ತಿನ ದಿನ ನಮ್ಮ ಹಾಸ್ಯದ ಚುಟುಕುಗಳು ಹೇಗದಾವಂತ ನೋಡೋಣ. ಇಪ್ಪತ್ತು ವರ್ಷದ ಹಿಂದೆ ಗಂಡ ಹೆಂಡತಿ ಎರಡು ಮೂರು ವರ್ಷ ಆದ ಗುಣ ಜಗಳಾಡ್ತಿದ್ದರ್ರಿ. ಎದ್ರ ಸಂಬಂಧ ಅಂದ್ರೇನು? ಬೇಟಾ ಸಂಬಂಧ ರೀ. ಈಗಲೂ ಹಂಗಲ್ರಿ, ಲಗ್ನ ಆದ ಗುಣ ಗುದ್ದಾಡಕ್ಕೆ ಚಲೋ ಮಾಡ್ತಾವ್ರಿ. ಎದ್ರ ಸಂಬಂಧ ಅಂದ್ರಿ? ಡಾಟಾ ಸಂಬಂಧ ರೀ. ನೋಡ್ರಿ ಬೇಕಾದ್ರೆ ನೀವು ಹೆಂಡತಿದು ಇಂಟರ್ನೆಟ್ ಖಾಲಿ ಆತಂದ್ರೆ ನೋಡ್ಬೇಕ್ರಿ ಅದನ್ನು ಗಂಡನ ಹೆಂಗೆ ರಂಬಿಸ್ತಾರಂತಂದ್ರೆ, ಪಾಪದ ಗಂಡ ಹೆಂಡ್ತಿ ಟೈಮ್ ಪಾಸ್ ಆಗಲಿ ಹೆಂಡ್ತಿಗೆ ಅಂತೇಳಿ ಹೊಸ ಫೋನ್ ಕೊಡಿಸಿ ಟೂ ಜಿ ಬಿ ಇಂಟರ್ನೆಟ್ ಹಾಕಿಸಿ ಅದು ಪಾಪ ಡ್ಯೂಟಿಗೆ ಹೋಗಿರ್ತೈತಿ. ಇವು ಏನೈತಲ್ಲ ಹೆಣ್ಮಕ್ಳು ಮಧ್ಯಾಹ್ನಕ್ಕೆ ಖಾಲಿ ಮಾಡಿ ಬಿಟ್ಟಿರ್ತಾವ್ರಿ ಎರಡು ಜಿ ಬಿ ಡಾಟಾನ. ಅದು ಹೆಂಗಂದ್ರೇನು ನೋಡ್ರಿ ಬೇಕಾದ್ರೆ ನೀವು ಮುಂಜಾನೆ ಆರು ಗಂಟೆಗೆ ಏಳ್ತಾರ, ಎದ್ದು ಹಲ್ಲು ತಿಕ್ಕೊಂಡು ಜಳಕ ಪಳಕ ಮಾಡಿರೋತ್ತಿಗೆ ಆರೂವರೆ ಆಗುತ್ತೆ. ಜಳಕ ಮಾಡಿ ಹೋಗಿ ದೇವ್ರ ಜಗಲಿ ಮುಂದೆ ನಿಂತ್ರೆ ಕಲಾಸ್ ರೀ. ರಿಕಾರ್ಡ್ ಹಚ್ಚಿ ಇಟ್ಬಿಡುದ್ರಿ, ಭಕ್ತಿ ರಿಕಾರ್ಡ್. ಅದ್ರಾಗ ಶುಕ್ರವಾರ ಬಂತಂದ್ರಂಕರು ಕೇಳಬ್ಯಾಡ್ರಿ ಅದನ್ನು. ಆ ಮಹಾಲಕ್ಷ್ಮಿ ರಿಕಾರ್ಡ್ ಎಷ್ಟು ಅದಾವು ಅಷ್ಟು ಆಗೋ ಮಟನೂ ಚಲೋ ಇರ್ತೈತೆ ರೀ ಫೋನ್. ನೋಡ್ರಿ ಬೇಕಾದ್ರೆ ನೀವು ದಿನ ಅರ್ಧ ತಾಸು ಪೂಜೆ ಮಾಡಿದ್ರೆ ಶುಕ್ರವಾರ ಒಂದು ತಾಸು ರೀ ಪೂಜೆ ಅವ್ರದ್ದು. ಆ ನಮೂನಿ ಪೂಜೆ ಮಾಡ್ತಾರೆ ರೀ. ಯಾಕಂದ್ರೆ ಲಕ್ಷ್ಮಿನ ಒಳಗೆ ಕರ್ಕೋಬೇಕಲ್ರಿ ಅವತ್ತು. ಈಗ ಏನು ಮಾಡ್ತಾವಂದ್ರೆ ಒಂದು ತಾಸು ಪೂಜೆ ಮಾಡಿದ್ರೆ ಅಲ್ಲಿ ಒಂದು ತಾಸು ಫೋನ್ ಚಲೋ ರೀ. ಅದು ಮುಗೀತ್ರೆ ಅದು ಮುಗಿದ್ಗಳೇನ ಎಂಟು ಆಗತ್ತೆ ರೀ. ಎಂಟು ಆದ್ವನ ಫೋನ್ಯಾಗ ಸರ್ಚ್ ಮಾಡೋದ್ರಿ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಅಂತೇಳಿ. ಅದನ್ನು ಅರ್ಧ ತಾಸು ನೋಡೋದ್ರಿ. ಅರ್ಧ ತಾಸು ನೋಡೋದಲ್ದ ಅದನ್ನು ಮಾಡಬೇಕಾದ್ರೆ ಮತ್ತೆ ಅರ್ಧ ತಾಸು ರೀ, ಹೆಚ್ಚು ಕಮ್ಮಿ ಮತ್ತು ಅದು ಒಂದು ತಾಸು ರೀ. ದೇವ್ರ ಸಂಬಂಧ ಒಂದು ತಾಸ್ರ, ನಾಷ್ಟ ಮಾಡಕ್ಕೆ ಒಂದು ತಾಸ್ರ, ಮತ್ತು ಮಧ್ಯಾಹ್ನಕ್ಕೆ ರೀ ಮಧ್ಯಾಹ್ನಕ್ಕೆ ಯೂಟ್ಯೂಬ್ನಾಗ ಚೆಕ್ ಮಾಡೋದ್ರಿ. ಮತ್ತು ಅದು ಹೆಂಗೆ ಚೆಕ್ ಮಾಡ್ತಾರೆ, ಏನಂತ ಚೆಕ್ ಮಾಡ್ತಾರೆ ಗೊತ್ತೈತೇನ್ರಿ? ಫಾಸ್ಟ್ ಫುಡ್ ರೆಸಿಪಿ ಅಂತ್ರಿ. ಟುಡೇ ಫುಡ್ ರೆಸಿಪಿ ಅನ್ನೋದ್ರಿ. ಅದನ್ನು ಚೆಕ್ ಮಾಡ್ಬೇಕಾದ್ರೆ ಅದನ್ನು ಚೆಕ್ ಮಾಡಿ ನೋಡಾಕಂತ ಹೋಕ್ಕವು ನೆಟ್ಟ ಖಾಲಿ ಆಗಿರ್ತೈತೆ ರೀ. ಕಲಾಸ್ ರೀ, ತಾಳತ್ತನ್ರಿ ಅದು. ದೇವ್ರ ಪೂಜೆಗೆ ಒಂದು ತಾಸು, ನಾಷ್ಟಾಕ್ಕೆ ಒಂದು ತಾಸು ಅಂತಂದ್ರೆ ಎಲ್ಲಿ ಮಟ್ಟ ಬರುತ್ತೆ ರೀ ಅದು? ಎರಡು ಜಿ ಬಿ ಅಂದ್ರೆ ಸಾಕು ರೀ, ಎರಡು ಮೂರು ತಾಸಿಗೆ ಖಾಲಿ ಆಗಿಬಿಡುತ್ತೆ ರೀ ಅದು. ಆತು ರೀ, ಮಧ್ಯಾಹ್ನದಾಗ ಅಡ್ಗಿನ ಮಾಡಂಗಿಲ್ಲ ರೀ, ಹಂಗೆ ಇದ್ದದ್ದು ತಿಂದು ಮಕ್ಕೊಂಬಿಡುದ್ರಿ. ಗಂಡ ಬರೋ ಹಾದಿ ಕಾಯ್ಕೊಂತ ಮಕ್ಕೊಂಬಿಡುದ್ರಿ. ಅವ್ನು ಹೊತ್ತು ಮನೆಗೆ ಗಂಡ ಬರ್ತಾನೆ. ಗಂಡ ಬಂದ್ಗುನ ಗಂಡಗೆ ಮೆಲ್ಲಕ್ಕೆ ರಂಬಿಸ್ಕೊಂತ ಹೋಗಿ, ರೀ ಒಂದು ಸ್ವಲ್ಪ ಹಾಟ್ಸ್ಪಾಟ್ ಚಾಲು ಮಾಡಿರಿ ಅನ್ನೋದ್ರಿ ರಂಬಿಸ್ಕೊಂತ.
ನೋಡಿರಿ, ಪಾಪದು ರೊಕ್ಕ ಖರ್ಚು ಮಾಡಿ ಫೋನ್ ಕೊಡ್ಸೋದಲ್ದ ಟೂ ಜಿ ಬಿ ನೆಟ್ ಹಾಕಿಸಿ ಫೋನ್ ಕೊಡ್ಸಿರ್ತೈತಿ. ಹಣೆ ಬಾರ ಮಧ್ಯಾಹ್ನಕ್ಕೆ ಖಾಲಿ ಮಾಡಿಬಿಟ್ಟಿರ್ತಾವ್ರಿ ಇವು. ಅವ ಗಂಡ ಗಾಬಾಗಿ, ಅಲ್ಲಿ ಏನು ನೀನು ಮಧ್ಯಾಹ್ನಕ್ಕೆ ಖಾಲಿ ಮಾಡಿ ಏನು ನೀ ನೆಟ್ಟು ಎರಡು ಜಿ ಬಿ ನೆಟ್ ಖಾಲಿ ಮಾಡಿ ಅಂತಂತಾನ್ರಿ ಅವ. ಈಕಿ ಏನಂತಾಳ್ರಿ, ಅಲ್ರಿ ಅದು ಒಟ್ಟು ಸಿಮ್ಮ ಚಲೋ ಇಲ್ಲ ಬಿಡ್ರಿ, ಅದು ಲಗುನ ಖಾಲಿ ಆಗಿಬಿಡುತ್ತೆ. ಎರಡು ರಿಕಾರ್ಡ್ ಕೇಳೀನಿ ರೀ ಕೇಳೋದ, ಎರಡು ರಿಕಾರ್ಡಿಗೆ ಖಾಲಿ ಆಗ್ಬಿಟ್ಟತ್ ನೋಡ್ರಿ ಅದು. ಬ್ಯಾಡ್ರಿ ನನಗಿದು ಸಿಮ್ ಬೇಡ, ನನಗೆ ಫೈ ಜಿ ಕೊಡಿಸ್ಬಿಡ್ರಿ ಅಂತಾಳ್ರಿ ಆಕಿ. ನೋಡಿರಿ ಪಾಪ ಅದು ಅಷ್ಟೆಲ್ಲ ಖರ್ಚು ಮಾಡೋದಲ್ಲ, ಮತ್ತು ಫೈ ಜಿ ಸಿಮ್ ಕೊಡಿಸ್ಬೇಕ್ರಿ ಹಣೆ ಬಾರ. ಅದ್ರ ಬಾಳೆ ಹೆಂಗೈತಿ. ಹೆಂಡ್ತಿ ಮೆಲ್ಕ ರಂಬಿಸು ಅಂತ ಹೋಗಿ ಕೇಳಿದ್ವು, ನಾವು ಹಾಟ್ಸ್ಪಾಟ್ ಚಾಲೂ ಮಾಡಿದ ಅವತ್ತ ಗುಡ್ ನೈಟ್ ರೀ ಅವಂದು, ಇರ್ಲಿಲ್ಲ ಅಂದ್ರೆ ಬ್ಯಾಡ್ ನೈಟ್ ರೀ ಅವಂದು. ಹಂಗ್ರಿ ಈಗಿನ ಪರಿಸ್ಥಿತಿ. ನೋಡ್ರಿ ಬೇಕಾದ್ರೆ ನೀವು ಹಾಟ್ಸ್ಪಾಟ್ ಚಾಲೂ ಮಾಡಲಿಲ್ಲ ಅಂದ್ರೆ ನೀವು ಮಕ್ಕೋ ಅನ್ನೋದ ಬ್ಯಾಡ್ರಿ ಹೆಂಡ್ರಿಗೆ, ತಾನ ನಿದ್ದೆ ಹತ್ತಿ ಬಿಡುತ್ತೆ ರೀ ಅವರಿಗೆ. ನೀವು ಲೈಟ್ ಹಚ್ಚ ಲೈಟ್ ಬಂದ್ ಮಾಡೋದು ಬೇಡ, ಫ್ಯಾನ್ ಹಚ್ಚೋದು ಬೇಡ, ತಾನ ನಿದ್ದೆ ಬಂದು ಬಿಡುತ್ತೆ ರೀ ಅವರಿಗೆ. ದಿನ ಆರಕ್ಕೆ ಕೇಳ್ತಿರ್ತಾವು ನೋಡ್ರಿ ಬೇಕಾರೆ ಅವತ್ತು ಎಂಟಕ್ಕೆ ಕೇಳ್ತಾರೆ ರೀ, ಸೂರ್ಯ ಹುಟ್ಟಿಂದ ಹೇಳೋದ್ರಿ ಅವತ್ತು. ಯಾಕಂದ್ರೆ ಮತ್ತೆ ಸಿಟ್ಟು ಒಂದಿರುತ್ತಲ್ಲ ರೀ, ಅದನ್ನ ಮತ್ತೆ ಎದ್ರ ಮ್ಯಾಗ ತೀರ್ಸ್ಕೋಬೇಕ್ರಿ. ಆ ನಮೂನಿ ಏನ್ರ ಅದ ರೀ ಈಗಿನ ಕಾಲಕ್ಕೆ. ಹುಡುಗರ ಕೈಯಾಗ ಇವು ಫೋನ್ ಕೊಡ್ತಾವ್ರೆ, ಫೋನ್ ಅದು ಆಡಾಡ್ತಾ ಅದು ಫೋನ್ ಕೆಡ್ಸುತ್ತೆ. ಫೋನ್ ಕೆಟ್ಟುಗಳನ್ನ ಹೆಂಡ್ತಿ ಗಂಡಗೆ ಅನ್ನೋದ್ರಿ, ನೋಡ್ರಿ ಫೋನ್ ಕೊಟ್ಟಿರಿ ಮಗ ಕೆಡ್ಸ್ಯಾನ ನೋಡ್ರಿ ಅನ್ನೋದ್ರಿ. ಅದು ಫೋನ್ ಆಡ್ಕೊತ ಆಡ್ಕೊತ ಅದು ಗೇಮ್ ಆಡ್ಕೊತ ಅದು ಮಗ ಕೆಡತ್ರಿ, ಅದು ಹುಚ್ಚರ ಲೆಕ್ಕ ಆಗತ್ತೆ ರೀ. ಅವಾಗ ಗಂಡ ಹೆಂಡ್ತಿಗೆ ಹೇಳ್ತಾನೆ ರೀ, ನೋಡು ಫೋನ್ ಕೊಟ್ಟು ಕುಂದ್ರಸ್ತಿದ್ದಿ ಅದಕ್ಕೆ ಮಗ ಕೆಟ್ಟ ಹಾಳಾಗಿ ಹೋಗ್ಯಾನ ನೋಡು ಅಂತ ಅನ್ನೋದ್ರಿ. ಇಂಥ ಪರಿಸ್ಥಿತಿ ಐತ್ರಿ ಈಗಿನ ಕಾಲಮಾನ. ನಮ್ಮ ಕಾಲದಾಗ ಹೊರಗೆ ಹೋಗ್ಬೇಕಾತಂದ್ರೆ ತಂದೆ ತಾಯಿ ಆಶೀರ್ವಾದ ತೊಗೊಂಡು ಹೋಗ್ತಿದ್ದೀವಿ ರೀ ನಾವು. ಈಗ ಹಂಗಿಲ್ರಿ, ಈಗ ಫೋನ್ ಫುಲ್ ಚಾರ್ಜ್ ಆಗೈತಿಲ್ಲ ಅಂತ ನೋಡ್ಕೊಂಡು ಹೋಕ್ಕೀವ್ರಿ ಮೊದಲಕ್ಕೆ. ಒಂದು ವೇಳೆ ಚಾರ್ಜ್ ಆಗಿರ್ಲಿಕ್ಕಂದ್ರೆ ಇನ್ನೂ ಅರ್ಧ ತಾಸು ಬಿಟ್ಟು ಡ್ಯೂಟಿಗೆ ಹೋಕ್ಕೀವ್ರಿ ನಾವು, ಅಂಥವ್ರಿ ಈಗ. ನೋಡ್ರಿ ಬೇಕಾರೆ ಮೊದಲಕ್ಕ ದಾನದೊಳಗೆ ಶ್ರೇಷ್ಠ ದಾನ ಯಾವುದು ಅಂತ ಕೇಳ್ತಿದ್ರು ಹಿರಿಯರು. ಆಗ ಎಲ್ಲರೂ ಏನು ಹೇಳ್ತಿದ್ರು, ಅನ್ನದಾನ ಶ್ರೇಷ್ಠ ಅಂತ ಹೇಳ್ತಿದ್ರು ರೀ. ಈಗ ಹಂಗಿಲ್ರಿ, ಈಗ ಯಾರ ಚಾರ್ಜರ್ ಕೇಳಿದ್ರೆ ಚಾರ್ಜರ್ ಕೊಟ್ರೆ ಅದ ಶ್ರೇಷ್ಠ ದಾನ ರೀ ಈಗಿನ ಕಾಲಕ್ಕೆ. ಯಾಕಂದ್ರೆ ಫೋನ್ಯಾಗ ಇಡೀ ಜೀವನಾನ ಅಡಗಿರ್ತೈತೆ ರೀ ಈಗ. ಅವ್ರವ್ರದ್ದು ಒಬ್ಬೊಬ್ರು ನೋಡ್ಬೇಕ್ರಿ ಪರಿಸ್ಥಿತಿ ಹೆಂಗಿರುತ್ತಂದ್ರೆ, ಫೋನ್ ಸ್ವಿಚ್ ಆಫ್ ಆತಂದ್ರೆ ಜೀವನ ಬಿಡ್ತಿರ್ತಾವ್ರಿ ಅವು. ಅವ್ರದ್ದು ಫೋನ್ ಬರಬೇಕಾಗಿತ್ತು, ಇವಂದು ಫೋನ್ ಬರಬೇಕಾಗಿತ್ತು, ಅವ ಫೋನ್ಪೇ ಮಾಡ್ತೀನಿ ಅಂದಿದ್ದ, ಇವ ಫೋನ್ಪೇ ಮಾಡ್ತೀನಿ ಅಂದಿದ್ದ, ಅದ ಗುಂಗಿನಾಗ ಇರ್ತಾವ್ರಿ ಅವು. ಹೊಟ್ಬ್ಯಾನಿನ ಹಚ್ಕೊಂಡ್ಬಿಟ್ಟಿರ್ತಾವ್ರಿ ಅವು ಸ್ವಿಚ್ ಆಫ್ ಆತಂದ್ರೆ. ಮತ್ತು ಅಂಥವ್ರಿಗೆ ಚಾರ್ಜರ್ ಕೇಳಿದ್ಗೋಣ ಚಾರ್ಜರ್ ಕೊಡ್ತೀವಲ್ಲ, ಮತ್ತು ಅದು ಪುಣ್ಯದ ಕೆಲಸ ಅಲ್ಲನ್ರಿ. ಅದಕ್ಕಿಂತ ಶ್ರೇಷ್ಠ ದಾನ ಯಾವ್ದೈತ್ರಿ ಈಗಿನ ಕಾಲದಾಗ?
ಹೌದಲ್ರಿ? ಮತ್ತು ನೋಡ್ರಿ ಬೇಕಾರೆ ನೀವು, ಹೊಸ್ದಾಗಿ ಮದುವೆ ಆದಾಗ ಗಂಡ ಹೆಂಡತಿ ಭಾಳ ಜೀವ ಇರ್ತಾರೆ ರೀ. ಗಂಡ ಕುಡಿದು ಬರಲಿ, ದಾರ್ಯಾಗ ಬಿದ್ದು ಬರಲಿ, ತುಟಿ ಪಿಟಕ್ ಅನ್ನಂಗಿಲ್ಲ ರೀ. ಅದ ಒಂದು ಹತ್ತು ಹದಿನೈದು ವರ್ಷ ಹೋಗಲಿ, ಚಲೋ ರೀ ಮುಂದೆ ಮೆಲ್ಲಕ ಲೆಕ್ಕ ಕೇಳಾಕ. ಹಂಗೆ ಒಂದು ಸಲ ನಮ್ಮ ಮನೆ ಮಗ್ಲ ಗಂಡ ಹೆಂಡತಿ ಜಗಳಾಡಕತ್ತಿದ್ರು. ನಾನು ಹಂಗೆ ಹೋಗುವಂಗೆ ಹೋದೆ. ಹೋಗಿ ಕೇಳಿದೆ, ಹೆಂಡತಿ ಗಂಡಗೆ ಅನ್ನಕತ್ತಿದ್ಲು, ಅಲ್ರಿ ನೀವು ಎಷ್ಟರ ಕುಡಿತೀರಿ ದಿನಕ್ಕೆ, ಎಷ್ಟರ ರೊಕ್ಕ ಹಾಳು ಮಾಡ್ತೀರಿ ಅಂತ ಕೇಳಿದಲ್ರಿ. ಆಗ ಗಂಡ ಅಂದ, ಏನಿಲ್ಲ ಬಿಲ್ಲೆ, ದಿವಸ ಎರಡು ನೂರು ರೂಪಾಯಿ ಹಾಳು ಮಾಡ್ತೀನಿ, ಅದೇನು ದೊಡ್ಡಾಗದ, ದುಡಿತೀನಲ್ಲ ಹೆಂಗಾರ ಅಂತಂದನ್ರಿ. ಆಗ ಹೆಂಡ್ತಿ ಅನ್ ಏನು ಅನ್ಬೇಕ್ರಿ, ಯವ್ವ ದಿನಕ್ಕೆ ಎರಡು ನೂರು ರೂಪಾಯಿ ರೀ, ದಿನಕ್ಕೆ ಎರಡು ನೂರು ರೂಪಾಯಿ ಆದ್ರೆ ವಾರಕ್ಕೆ ಹದಿನಾಲ್ಕು ನೂರು ರೂಪಾಯಿ, ವಾರಕ್ಕೆ ಹದಿನಾಲ್ಕು ನೂರು ರೂಪಾಯಿ ಆದ್ರೆ ಒಂದು ತಿಂಗಳಿಗೆ ಆರು ಸಾವಿರ ರೂಪಾಯಿ, ಒಂದು ತಿಂಗಳಿಗೆ ಆರು ಸಾವಿರ ರೂಪಾಯಿ ಆದ್ರೆ ಒಂದು ವರ್ಷಕ್ಕೆ ಎಪ್ಪತ್ತೆರಡು ಸಾವಿರ ರೂಪಾಯಿ. ನಮ್ಮ ಲಗ್ನಾಗ ಎಷ್ಟು ವರ್ಷ ಆತು ರೀ? ಹದಿನೈದು ವರ್ಷ ಆತು. ಹಾಂ, ಹದಿನೈದು ವರ್ಷಕ್ಕೆ ಹತ್ತು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಆಗುತ್ತೆ, ಹೆಚ್ಚು ಕಮ್ಮಿ ಹನ್ನೊಂದು ಲಕ್ಷ. ಏನು ರೀ ನೀವು ಒಂದು ಆಸ್ತಿ ಖರೀದಿ ಮಾಡೋದಾಕಿತ್ತು, ಹಾಳು ಮಾಡಿಬಿಟ್ರಿ ನೋಡ್ರಿ ನೀವು ಅಂತಂದಳ್ರಿ ಆಕಿ. ಅವಾಗ ಗಂಡ ಏನು ಅನ್ಬೇಕ್ರಿ, ಮಗ ನೀನು ಕುಡಿತೇನ ಅಂತ ಕೇಳಿದನ್ರಿ ಹೆಂಡ್ತಿನ. ಆಕಿ ಏನಂದ್ರಲ್ರಿ, ಯಾಕ್ರಿ ನಾನು ನಿಮ್ಮಂಗೆ ಹಾಳು ಮಾಡಕ್ಕೆ ಹಚ್ಬೇಕಂತ ಮಾಡೀರೇನು ಅಂತಂದಳ್ರಿ. ಅವಾಗ ಗಂಡ ಏನಂದನ್ರಿ, ಹೌದು ಮತ್ತು ನೀ ಕುಡ್ದಿಲ್ಲ ಅದಲ್ಲ, ಹಂಗಾರ ಹನ್ನೊಂದು ಲಕ್ಷ ರೂಪಾಯಿ ಎಲ್ಲಿಟ್ಟು ತಾಯಿಲ್ಲ, ಆಸ್ತಿಯರ ತೊಗೊಂಬರೋಣ, ಆಸ್ತಿಯರ ಖರೀದಿ ಮಾಡೋಣ ಅಂದನ್ರಿ. ನೋಡ್ರಿ, ಆ ಲೆಕ್ಕ ಹಾಕಿ ಕೇಳಿದ್ರಿ ಇವ ಯಾವ ಲೆಕ್ಕ ಕೇಳಿದ್ನಂದ್ರೆ, ಮತ್ತು ನೀ ಕುಡಿದಿಲ್ಲಲ್ಲ, ಮತ್ತು ಹನ್ನೊಂದು ಲಕ್ಷ ರೂಪಾಯಿ ಎಲ್ಲಿಟ್ಟು ಅವ್ನು ಕೊಡುವ ಆಸ್ತಿ ಖರೀದಿ ಮಾಡೋಣ ಅಂತಾನ್ರಿ ಇವ ನಿಷೇಧ. ಇಂಥ ಪರಿಸ್ಥಿತಿ ರೀ ಈಗ. ಇಂಥದ್ರಾಗ ನಮ್ಮ ಹುಚ್ಚ ಹೊಳ್ಳೆ ಮಳ್ಳೆ ನನ್ನ ನನ್ನ ನೋಡಿದವನ ಭೇಟಿ ಆದವನ, ಲೇ ನಾ ಲಗ್ನ ಮಾಡ್ಕೋಬೇಕ್ಲಿ, ಎಂಥ ಹುಡುಗಿನ ಲಗ್ನ ಮಾಡ್ಕೊ ಹೇಳ್ಯಾರ ಹೇಳಲೆ ಅಂತಂತಿದ್ದನ್ರಿ. ನನಗೂ ತಲೆ ಕೆಟ್ಟಿತ್ತು ರೀ ಇವನ ಸಂಬಂಧ. ಹುಚ್ಚಳ ಮಗನ ಮಾಡ್ಕೊಳಕಂತ ತಡ್ಲೆ ತಡ್ಲೆ ಅಂತ ಹೇಳಿ ಹೇಳಿ ಬೇಸರ ಆಗಿತ್ತು ರೀ. ಒಂದು ಸಲ ಮಿಕ್ ನನಗೂ ಮಿಕ್ಕಿ ಹೇಳಿದೆನು ರೀ ನಾ, ಹುಚ್ಚಳ ಮಗನ ನಾ ಹೇಳೋದು ಕೇಳು, ನೀ ಎಂಥವ್ರ ಲಗ್ನ ಮಾಡ್ಕೊಂಡ್ರೆ ನೀ ಹೆಂಗಿರ್ತಿ ಅನ್ನೋದು ಹೇಳ್ತೀನಿ, ಮೊದಲಕ್ಕೆ ಅದನ್ನು ಕೇಳು ಅಂತ ಹೇಳಿದೆನು ರೀ ನಾ. ಅವಾಗ ಹೇಳಿದೆನು ರೀ ಅವಾಗ, ನೋಡು ಹುಚ್ಚ, ನೋಡಾಕ ಚಲೋ ಇರಬೇಕು, ಗುಣದೊಳಗೆ ಚಲೋ ಇರಬೇಕು, ಅಂಥಕ್ಕಿನ ಮಾಡ್ಕೊಂಡೆ ಅಂದ್ರೆ ದಿನಾಲೂ ಪ್ರೇಮಿಗಳ ದಿನ ಆಚರಣೆ ಆಚರಣೆ ಮಾಡ್ತೀಯಪ್ಪ. ಮತ್ತು ಇವು ಹುಚ್ಚರು ಗಿಚ್ಚರು ಇರ್ತಾವಲ್ಲ, ಅಂದ್ರೆ ಮಬ್ಬಿರ್ತಾವೆ ನೋಡು, ಅಂಥವ್ರನ್ನ ಏನಾರ ಮಾಡ್ಕೊಂಡೆ ಅಂದ್ರೆ ದಿನಾಲೂ ನೀ ಕಾರ್ಮಿಕ ದಿನಾಚರಣೆ ಆಚರಣೆ ಮಾಡೋಕ್ಕಾಗತ್ತಮ್ಮ.
ಇನ್ನು ಪೆದ್ದರ್ ಗಿಚ್ಚರ್ ಇರ್ತಾವಲ್ಲ, ಇವು ಸಣ್ಣ ಹುಡುಗರು ಮಾಡ್ತಿರ್ತಾವಲ್ಲ ಪೆದ್ದ ಪೆದ್ದಾಗಿ, ಅಂಥವ್ರನ್ನ ಏನಾರ ಮಾಡ್ಕೊಂಡೆ ಅಂದ್ರೆ ನೀನು ಮಕ್ಕಳ ದಿನಾಚರಣೆ ಆಚರಣೆ ಮಾಡ್ಬೇಕಾಗತ್ತಾ? ನೋಡು, ನಾ ಹೇಳೋದು ಕೇಳು. ನೀ ಲಗ್ನ ಮಾಡ್ಕೊಳ್ಳಾರ್ದ ಇದ್ದೆ ಅಂದ್ರೆ ದಿನ ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಮಾಡಿದಂಗೆ ಇರುತ್ತಾ. ಯಾಕೆ ಮಾಡ್ಕೊಂತಿ, ಬ್ಯಾಡ ಬಿಡಲಿ ಅಂತ ಹೇಳಿದ್ದೀನಿ ರೀ ಅವಾಗ. ಹೌದಲ್ರಿ? ಮತ್ತು ಮಾಡಿಕೊಂಡು ಗುದ್ದಾಡೋ ಬದಲಿ ಸುಮ್ಮ ಸ್ವತಂತ್ರವಾಗಿರೋದು ಭಾಳ ಚಲೋ ಅಲ್ರಿ. ನೋಡಪ್ಪ, ಇಷ್ಟಂಕರ ಹೇಳೀನಿ, ಇದ್ರ ಮ್ಯಾಲ ನಿನಗೆ ಬಿಟ್ಟಿದ್ದು, ನೀ ಎಂತಕಿನ ನೋಡಿ ಮಾಡ್ಕೊತೀವೋ ನಿನಗೆ ಬಿಟ್ಟಿದ್ದು ಅಂತೇಳಿ ಸುಮ್ಮ ಬಂದೇನ್ರಿ ನಮ್ಮ ಮನೆಗೆ. ಇಲ್ಲಿಯವರೆಗೂ ಹಾಸ್ಯದ ತುಣುಕುಗಳನ್ನು ಕೇಳಿದಂತಹ ಎಲ್ಲ ವೀಕ್ಷಕರಿಗೂ ನನ್ನ ಅನಂತ ಅನಂತ ನಮಸ್ಕಾರಗಳು. ದಯಮಾಡಿ ಯಾರ್ಯಾರು ನಮ್ಮ ಚಾನಲ್ನ ನೋಡ್ತಾ ಇದ್ದೀರಿ ಎಲ್ಲರೂ ದಯಮಾಡಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡ್ರಿ. ಮುಂದೆ ಇದೇ ರೀತಿ ಒಳ್ಳೆಯ ಹಾಸ್ಯದ ತುಣುಕುಗಳೊಂದಿಗೆ ತಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯವರೆಗೂ ತಮಗೆಲ್ಲರಿಗೂ ನಮಸ್ಕಾರ ವೀಕ್ಷಕರೇ.